Audio Jungle.
Nippani ಮತಕ್ಷೇತ್ರದ ಸಚಿವೆ ಆದಂಥ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಇವರು ಇಂದು ಸಂಕೇಶ್ವರ ಪಟ್ಟಣದ ಶ್ರೀ ದಾನಮ್ಮ ದೇವಿ ಮಂದಿರಕ್ಕೆ ಭೇಟಿ ನೀಡಿ ಶ್ರೀ ದಾನಮ್ಮ ದೇವಿಯ ದರ್ಶನ ಪಡೆದು ಇಂದು ತೇಜ್ ಪ್ರಭು ವಾಹಿನಿಯೊಂದಿಗೆ ಮಾತನಾಡುತ್ತಾ, ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಸಂಸದ ಸಾಂಸ್ಕೃತಿಕ ಮಹೋತ್ಸವ ಕಾರ್ಯಕ್ರಮದ ಬಗ್ಗೆ ಅವರು ನಮ್ಮ ವಾಹಿನಿ ಮೂಲಕ ವಿವರಣೆಯನ್ನು ನೀಡಿದ್ದಾರೆ. ಜೈ ಭೀಮ್ ಸೆ ಕರೆಂಗೆ ಸಬ್ಕಾ ಸ್ವಾಗತ್, ಶ್ರೀರಾಮ್ ಪ್ರತೀಕ್ಷಾ, ಶಿವಗರ್ಜನ ಈ ಒಂದು ಸಾಂಸ್ಕೃತಿಕ ನಾಟಕ ಕಾರ್ಯಕ್ರಮ ಬಗ್ಗೆ ಮಾಹಿತಿ ತಿಳಿಸಿರುತ್ತಾರೆ. ಹಾಗಾದರೆ ನೋಡೋಣ ಬನ್ನಿ. TEJ PRABHU NEWS, Sankeshwar.
ಎಲ್ರಿಗೂ ನಮಸ್ಕಾರ. ಇವತ್ತು ಜೊಲ್ಲೆ ಗ್ರೂಪ್ ವತಿಯಿಂದ ಈ ಭಾಗದ ಜನಪ್ರಿಯ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದಲ್ಲಿ ಮತ್ತು ಈ ಭಾಗದ ಸಂಕೇಶ್ವರ ಮತ್ತು ಈ ಭಾಗದ ಎಲ್ಲ ನನ್ನ ಕಾರ್ಯಕರ್ತರ ತಂಡದ ಒಂದು ಟೀಮ್ ವರ್ಕ್ ಆಗಿ ಇವತ್ತು 27 ಜನವರಿ 27, 28, 29, 30 4 ದಿನ ಕೂಡ ಇಲ್ಲಿ ಬರ್ತಕ್ಕಂಥ ಹುಕ್ಕೇರಿ ಇರ್ಬೋದು, ಸಂಕೇಶ್ವರ ಇರ್ಬೋದು, ನಿಪ್ಪಾಣಿ ಕ್ಷೇತ್ರ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಸುತ್ತಮುತ್ತಲಿನ 2-3 ಕ್ಷೇತ್ರಗಳ ಜನತೆಗಾಗಿ ಒಂದು ಕಾರ್ಯಕ್ರಮವನ್ನ ಜೊಲ್ಲೆ ಗ್ರೂಪ್ನಿಂದ ಅಣ್ಣಾ ಸಾಹೇಬ್ ಅವರು ನೆರವೇರಿಸಿದ್ದಾರೆ, ಪ್ರಾರಂಭ ಮಾಡ್ತಾ ಇದ್ದಾರೆ. ಸುಮಾರು 27ನೇ ತಾರೀಕಿನಂದು ನಮ್ಮ ಸಂವಿಧಾನದ ಶಿಲ್ಪಕಾರರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಜೀವನ ಚರಿತ್ರೆಯನ್ನ ತಿಳಿಸುವಂತ ಒಂದು ಗಾಯನ ಸ್ಪರ್ಧೆ ಇದೆ. ತುಂಬಾ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೋಸ್ಕರ ಎಲ್ಲ ನನ್ನ ಮತದಾರ ಬಂಧು ಬಹಿನಿಯರು ಅದಕ್ಕೆ ಉಪಸ್ಥಿತರಿದ್ದು ಆ ಕಾರ್ಯಕ್ರಮವನ್ನ ಸವಿಬೇಕು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ನಾವು ಕೂಡ ಪಾಲನೆ ಮಾಡಿ ಮತ್ತು ಅವರ ಆದರ್ಶವನ್ನ ನಾವೆಲ್ಲರೂ ತಗುವಂತಹ ಒಂದು ಕಾರ್ಯಕ್ರಮ. 28ನೇ ತಾರೀಕು ನಮ್ಮ ಬೆಂಗಳೂರಿನ ಒಂದು ತಂಡ ಮೊನ್ನೆ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮಲಲ್ಲಾರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು ನಮ್ಮ ದೇಶದ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಇತಿಹಾಸದಲ್ಲಿ ಒಂದು ಸುಂದರ ಕ್ಷಣ ಅಂತ ಹೇಳಿ ನಾವೆಲ್ಲರೂ ಅನ್ಕೊಂಡಿದ್ದೀವಿ. ಅಂಥ ಶ್ರೀರಾಮಚಂದ್ರರ ಜೀವನ ಚರಿತ್ರೆ ಆಧಾರಿತವಾದಂತ ಒಂದು ಕಾರ್ಯಕ್ರಮ ಕೂಡ 28ನೇ ತಾರೀಕು ನಡೀತಾ ಇದೆ ಸಂಕೇಶ್ವರ ಪಟ್ಟಣದಲ್ಲಿ. 29, 30 ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಆಧಾರಿತವಾದಂತ ಏಷ್ಯಾದಲ್ಲೇನೆ ದೊಡ್ಡ ನಾಟಕ ಕಂಪನಿ ಆದಂತ ನಮ್ಮ ಶಿವಗರ್ಜನ ಅಂತಕ್ಕಂತ ಒಂದು ನಾಟ್ಯ ಇವತ್ತು 29, 30ನೇ ತಾರೀಕಿನಂದು ಸಂಕೇಶ್ವರ ಪಟ್ಟಣದಲ್ಲಿ ನಡೀತಾ ಇದೆ. ಈ 4 ಕಾರ್ಯಕ್ರಮಗಳು ಕೂಡ ಸಾಯಂಕಾಲ 6 ಗಂಟೆಗೆ ಪ್ರಾರಂಭ ಆಗ್ತದೆ. ಇಲ್ಲಿ ಯಾವ ಸ್ಕೂಲ್
STVS ground.
ಗಂಟೆಗೆ 4 ದಿನ ಕೂಡ ನಡೀತಾ ಇದೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಪಾಸ್ ವ್ಯವಸ್ಥೆ ಕೂಡ ಮಾಡಿದೀವಿ. ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಪಾಸ್ ತಲುಪಿಸುವಂತ ಕಾರ್ಯ ಈಗಲೇ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ನಾನು ಈ ಭಾಗದ ಎಲ್ಲ ಸಹೋದರ ಸಹೋದರಿಯರಿಗೆ ವಿನಂತಿಯನ್ನ ಮಾಡ್ಕೋತೇನೆ, ತಾವುಗಳೆಲ್ಲರೂ ಕೂಡ ಈ ಒಂದು ಪುಣ್ಯ ಪುರುಷರ ಜೀವನ ಚರಿತ್ರೆ ಆಧಾರಿತವಾದಂಥ ಕಾರ್ಯಕ್ರಮಗಳಲ್ಲಿ ತಮ್ಮ ಮಕ್ಕಳೊಂದಿಗೆ ಭಾಗವಹಿಸಿ, ಸಹ ಕುಟುಂಬದೊಂದಿಗೆ ಭಾಗವಹಿಸಿ ಆ ಕಾರ್ಯಕ್ರಮಕ್ಕೆ ಯಶಸ್ಸನ್ನ ತರೋದ್ರ ಜೊತೆಗೆ ಅವರ ಪುಣ್ಯ ಪುರುಷರ ಆದರ್ಶಗಳನ್ನ ನಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಡುವಂತ ಕಾರ್ಯ ಕೂಡ ನಮ್ಮ ಪಾಲಕರಿಂದ ಆಗ್ಬೇಕು. ಹಾಗಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ರಿ ಅಂತ ಹೇಳಿ ನಾನು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ.